ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ತಮಗೆ ತಿಳಿದಿರುವಂತೆ ಇದೇ ಒಂಬತ್ತರಂದು ನಡೀತಕ್ಕಂಥ ಪತ್ರಕರ್ತರ ಆ, ಕಾರ್ಯನಿರತ ಪತ್ರಕರ್ತರ ಚುನಾವಣೆಯಲ್ಲಿ ಆ, ನಮ್ಮ ಬಾಬುರಾವ್ ಯಡ್ರಾಮಿ ಸರ್ ಅವರ ಪೆನಲ್ನಿಂದ ಸುಮಾರು ಅಭ್ಯರ್ಥಿಗಳು ಎಲ್ಲರೂ ನಾಮಪತ್ರ ಸಲ್ಲಿಸಿದ್ದೇವೆ. ನಾನು ರಾಜ್ಕುಮಾರ್ ಉದ್ನೂರ್, ಆ, ನನ್ನ ಕ್ರಮ ಸಂಖ್ಯೆ ಮೂರು ಆಗಿರುತ್ತದೆ. ನಾನು ರಾಜ್ಯ ಸಮಿತಿ ಸ್ಥಾನಕ್ಕೆ ಸ್ಪರ್ಧಿಸಿದ್ದೇನೆ. ಆತ್ಮೀಯ ಎಲ್ಲ ಹಿರಿಯ ಮತ್ತು ಕಿರಿಯ ಮತ್ತು ಆ, ಸಮನ್ಮನಸ್ಕರ ಎಲ್ಲ ಪತ್ರಕರ್ತರು ಆ, ಪ್ರಚಂಡ ಬಹುಮತದಿಂದ ತಾವೆಲ್ಲ ವೋಟ್ ಮಾಡಿ ನಮಗೆ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಆ, ತಾವು ಹಾಕಿದ ಮಾರ್ಗದಲ್ಲಿ ತಾವು ಕೊಟ್ಟಂತ ಒಂದು ಈ ಮತವನ್ನ ಯಾವುದೇ ರೀತಿಲೇ ಕೆಟ್ಟ ಇದಕ್ಕೆ ನಾವು ಬಳಸುವುದಿಲ್ಲ. ಮುಂದಿನ ದಿನದಲ್ಲಿ ಅಭಿವೃದ್ಧಿಯ ಪಥದತ್ತ ಈ ಪತ್ರಿಕಾ ಭವನ ಮತ್ತು ಎಲ್ಲ ಪತ್ರಕರ್ತರನ್ನ ತೆಗೆದುಕೊಂಡು ಹೋಗುವ ಕೆಲಸ ನಮ್ಮ ಬಾಬುರಾವ್ ಯಡ್ರಾಮಿ ಸರ್ ಪೆನಲ್ ನಾವೆಲ್ಲ ಸದಸ್ಯರನ್ನು ಒಳಗೊಂಡು ಎಲ್ಲರೂ ಉತ್ತಮ ರೀತಿಯಾಗಿ ಕೆಲಸ ಮಾಡಿ ಪತ್ರಕರ್ತರ ಆ, ಸ್ಪಂದನೆಯನ್ನ ಮಾಡ್ತೀವಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ತಮಗೆಲ್ಲರಿಗೂ ಕೈ ಮುಗಿದು ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ತಾವೆಲ್ಲರೂ ಮತ ಹಾಕಿ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮ್ಮ ಪೆನಲ್ಲು, ಬಾಬುರಾವ್ ಯಡ್ರಾಮಿ ಸರ್ ಅವರ ಪೆನಲ್ಲು, ತಾವು ಯಾವಾಗಲೂ ಕೂಡ ಪ್ರೀತಿ, ಆಶೀರ್ವಾದ, ಸಹಕಾರ ಯಾವತ್ತೂ ನಮ್ಮ ಜೊತೆಗಿರಲಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಮುಂದಿನ ದಿನದಲ್ಲಿ ನಿಮ್ಮ ನಿರೀಕ್ಷೆಯ ಮತದಾನವನ್ನು ಮಾಡಿ ನಮಗೆಲ್ಲರಿಗೂ ತಾವು ಮತದಾನ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈಗ ಬಾಬುರಾವ್ ಯಡ್ರಾಮಿ ಸರ್ ಪ್ಯಾನಲ್ ಅಲ್ಲಿ ಯಾರ್ಯಾರು ಸ್ಪರ್ಧೆಗಿಳಿದ್ದಾರೆ ಸರ್? ಅವ್ರ ಬಗ್ಗೆ ಡೀಟೇಲ್.
ಟೋಟಲಿ ಬಾಬುರಾವ್ ಯಡ್ರಾಮಿ ಸರ್ ಪೆನಲ್ನಲ್ಲಿ ಆ, ನಾವು ಹದಿಮೂರು ಜನ ಇ ಸಿ ಮೆಂಬರು. ಅದರಲ್ಲಿ ಅಧ್ಯಕ್ಷ ಸ್ಥಾನ ಬಾಬುರಾವ್ ಯಡ್ರಾಮಿ ಸರ್ ಅವರು ನಿಂತಿದ್ದಾರೆ. ಪ್ರಧಾನ ಕಾರ್ಯದರ್ಶಿ ನಮ್ಮ ಭೀಮಾಶಂಕರ್ ಅವರು, ಮತ್ತೆ ಉಪಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಮ- ಮಾಲಿ ಬಿರಾದರ್ ಅವರು, ಮತ್ತೆ ಇನ್ನೊಬ್ಬ ಉಪಾಧ್ಯಕ್ಷ ನಮ್ಮ ಜಯತೀರ್ಥ ಪಾಟೀಲ್ ವಿಜಯ ವಿಜಯವಾಣಿ ಹಾಗೂ ಟಿವಿ ವರದಿಗಾರರಾಗಿರ್ತಕ್ಕಂಥ ಅರುಣ್ ಕಮ ಕದಂ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ, ಆ, ಮಹಾಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನಮ್ಮ ಭೀಮಾಶಂಕರ್ ಆ, ಫಿರೋಜಾಬಾದ್ ಅವರು ನಿಂತಿದ್ದಾರೆ. ಹಾಗೆ ಖಜಾಂಚಿಯಾಗಿ ನಮ್ಮ ಆ, ಅಶೋಕ್ ಕಪ್ನೂರ್ ಅವರು ಕೂಡ ನಿಂತಿದ್ದಾರೆ. ಹೀಗೆ ಕಾರ್ಯದರ್ಶಿ ಸ್ಥಾನಕ್ಕೆ ಬಾಬುರಾವ್ ಖೋಬಾಳ್ ಮತ್ತು ವ- ವಾಸುದೇವ್ ಅವರು, ಸೆ- ವಾಸುದೇವ್ ಚವಾಣ್, ರವೀಂದ್ರ ಆ, ವಕೀಲ್ ಸೇರಿದಂತೆ ಆ, ಇನ್ನು ಹದಿನೈದು ಜನ ಸದಸ್ಯರನ್ನೊಳಗೊಂಡಂತ ನಮ್ಮ ಟೀಮು. ತಮಗಾಗಿ ನಾವು ಆ, ಯಾವುದು ತಾವು ನಿರೀಕ್ಷೆಯನ್ನು ಮಾಡಿರ್ತೀರಿ ಅದನ್ನ ಯಾವುದೇ ರೀತಿಲಿ ಚಾಚು ತಪ್ಪದೆ ನಾವೆಲ್ಲರೂ ನೀವು ಹಾಕಿದ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿಕೊಟ್ಟು ಮುಂದಿನ ದಿನದಲ್ಲಿ ಆ, ಒಳ್ಳೆಯ ಒಂದು ಪತ್ರಿಕಾ ಭವನ ಮತ್ತು ಪತ್ರಕರ್ತರ ಬಗ್ಗೆ ಕಾಳಜಿ ವಹಿಸ್ತೀವಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ.